ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತೇನಪ್ಪ ಅಂದರೆ ಸ್ವಲ್ಪ ಶಾಪಿಂಗ್ ಹೋಗ್ತಿದ್ದೀವಿ ನಾವು. ಸ್ವಲ್ಪ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ನೇಟಿವ್ಗೆ. ನೇಟಿವ್ಗೆ ಹೋಗಿಲ್ಲ ಅಂದ್ರೂ ಶಾಪಿಂಗ್ ಮಾಡಲೇಬೇಕಾಗಿತ್ತು. 3 ಮಂತ್ ಹತ್ತತ್ರ ಆಯ್ತಲ್ವ. ಸೊ ಸ್ವಲ್ಪ ಕ್ಲಾತ್ಸ್ ಎಲ್ಲ ಸ್ವಲ್ಪ ಬೇಕಾಗಿತ್ತು, ಬೇಬಿದಾಗಲಿ ನಂದಾಗಲಿ ಚೇಂಜ್ ಮಾಡಬೇಕಿತ್ತು. ಸೊ ಹಾಗಾಗಿ ಜಯನಗರ್ ಶಾಪಿಂಗ್ ಹೋಗ್ತಿದ್ದೀವಿ. ಫೋರ್ತ್ ಬ್ಲಾಕ್ಗೆ ಏನೇನಿದೆ ಏನು ಅನ್ನೋದನ್ನೆಲ್ಲ ನೋಡ್ತಿದ್ದೀವಿ. ಫಸ್ಟು ಏನೇನು ಓಪನ್ ಆಗಿದೆ ಇಲ್ಲ. ಯಾಕೆ ಅಂದರೆ ನಾವು ಬಂದಿರೋದು 10:30ಗೆ, because open ಆಗೋದೇ 11 o'clock 11:30 ಹಂಗೆ ಆಗ್ಬಿಡುತ್ತಲ್ವ. ಈವ್ನಿಂಗ್ 10 o'clockವರೆಗೂ ಇರುತ್ತೆ. ಬಟ್ ನನಗೆ ಅವಳು ಸ್ನಾನ ಮಾಡಿಸಿ ಮಲಗಿಸಿ ಬರಬೇಕಲ್ವ, ಆ ಟೈಮಲ್ಲಾದರೆ 1-2 ಅವರ್ಸ್ ಮಲಗಿರ್ತಾಳೆ, ಇಲ್ಲ ಅಂದರೆ ಒಂದು 10 ಮಿನಿಟ್ಸ್ಗೆಲ್ಲ ಎದ್ಬಿಡ್ತಾಳೆ. ಸೊ ನಮಗೇನಂದರೆ ಇವಾಗ ಗೊತ್ತಾಗಿರೋದು ಅವಳು ಸ್ನಾನ ಮಾಡಿ 2 ಅವರ್ಸ್ವರೆಗೂ ಮಲಗಿರ್ತಾಳೆ, ಆ ಗ್ಯಾರಂಟಿ ಮೇಲೆ ನಾವು ಹೋಗ್ಬೋದು ಅಂತೇಳಿ. ಸೊ ಶಾಪ್ಗಳು ಯಾವುದೂ ಓಪನ್ ಆಗಿಲ್ಲ, ಓಪನ್ ಆಗಿರೋದನ್ನ ನೋಡಿ ನೋಡಿ ಇದು ಮಾಡ್ತಿದ್ದೀವಿ. ಪಾಪ ನಮ್ಗೆ ಅರ್ಜೆಂಟ್ ಇದೆ ಅಂದರೆ ಅವರೆಲ್ಲ ಬಂದು ಶಾಪ್ ಓಪನ್ ಮಾಡಬೇಕಲ್ವ. ಸೊ ಏನೇನಾಗುತ್ತೆ ಏನೇನು ಬೈ ಮಾಡ್ತೀನಿ ರಾ ವೀಡಿಯೋಸ್ನ ಇದು ಮಾಡ್ತೀನಿ. ಸೊ ನೋಡ್ತಾ ಇರಿ ಕೊನೆ ತನಕ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಆಮೇಲೆ ಫ್ಯಾಮಿಲಿ ಜೊತೆ ಸ್ವಲ್ಪ ಜೋಕು ತಮಾಷೆ ಎಲ್ಲ ಇದೆ ಇವತ್ತು. Don't miss, ಎಂಡ್ವರೆಗೂ ಸ್ಕಿಪ್ ಮಾಡ್ದೇ ನೋಡಿ. ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ. ಮಕ್ಕಳ ಜೊತೆ ಎಲ್ಲ ಆಟದಾಗಿರ್ಬೋದು, ಅಮ್ಮನ ಜೊತೆ ಎಲ್ಲ ಸ್ವಲ್ಪ ಜೋಕೆಲ್ಲ ಇದೆ. ಸೊ ಮಿಸ್ ಮಾಡ್ದೆ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Without further delay let get started.
ಹೇಳಕ್ ಬೇಕಲ್ಲ.
ಹಾಂ, ಇಲ್ಲಿ ತಗೋ ಅಂತ ಹೇಳಿ.
ಎಂಥದ್ದು ಓಪನ್ ಇಲ್ಲ, ಏನು ತಗೊಂಡೋಗೋದು ಮರ ಐತಿ?
ಈಗ ಓಪನ್ ಆಗ್ತಾ ಇದೆ. ಟೈಮ್ ಎಷ್ಟು? ಅದಕ್ಕೆ 11 ಗಂಟೆಗೆ ಈಗ ಓಪನ್ ಆಗ್ತದೆ.
11 ಗಂಟೆ. ಬಟ್ ಅವಳು ಮಲ್ಕೋಬೇಕಲ್ಲ.
ಹಾಂ, ಪಾಪದೆಲ್ಲ ನೋಡಿದ್ದಲ್ಲ.
ಹಾಂ, ಇಲ್ಲಿಲ್ಲ ಪಾಪದು.
ಹಾಂ, ಒಳಗಡೆ ಅನ್ಸುತ್ತೆ.
ಹಾಂ, ನನಗೆ ಅದೇ 3/4 ಪ್ಯಾಂಟ್ ಬೇಕು. ಟೀ ಶರ್ಟ್ಗಳು ಹೆಂಗೋ ಮ್ಯಾನೇಜ್ ಆಗುತ್ತೆ, ಬಟ್ ಅವಳಿಗೆ ಮೇಯ್ನ್ ಬೇಕಾಗಿರೋದು ಈಗ.
ಹಾಂ, ನಂಗೆ ಮೇನ್ ಪೀಸ್ ಪ್ಯಾಂಟ್ ರಾಶಿ ಆಗಿದೆ.
ಈಗ ಓಪನ್ ಆಗ್ತಿದ್ಯಾ?
ಇಲ್ಲಿವರೆಗೂ ಬರುತ್ತೆ. ಇಲ್ಲೇ ತಗೊಂಡಿದ್ದೆ ಮೊನ್ನೆ
ಆ್ಯಂಕಲ್ ಲೆಂತ್ ಪ್ಯಾಂಟ್ಸ್, ಹಾಂ, ಲೆಗಿನ್ಸು ಪ್ಯಾಂಟ್ ಅಲ್ಲ.
ನಾನು. ಅವ್ರ ಹತ್ರ ಅಂಕಲ್ ಅಂತಂತೆ, ಅವ್ರು ಇಲ್ಲೇ ಇದು 3/4 ಅಂತ ಹೇಳಿದ್ರು ನನಗೆ. ಇವರಲ್ಲ, ಬೇರೆ ಯಾರೋ ಇದ್ರು.
ನಮ್ಮ ಐಟಿಗೆ ಹಂಗೇನೆ, ದೊಡ್ಡವ್ರಿಗಾದ್ರೆ ಅದು ಲೆಗಿನ್ಸ್.
ಸೆಟ್ ಇಲ್ಲಿ ಸಿಗಲ್ಲಮ್ಮ.
ಇದೇನಾದ್ರೂ ಆಗಿಲ್ಲ ಮನೆ ಮೇಲೆ ಎಕ್ಸ್ಚೇಂಜ್ ಮಾಡ್ತೀರಲ್ಲ.
ಓಪನ್ ಮಾಡಿ ತೋರಿಸಿ ಒಂದು.
ಈ ಇದರಲ್ಲಿ ಎಲ್ಲೋ ಅಥವಾ ಪರ್ಪಲ್ ಅಲ್ಲಿ ಯಾವ್ದಾದ್ರು ಶರ್ಟ್ ಇದ್ರೆ ಇದಾಗತ್ತ ನನಗೆ.
ಆಗುತ್ತಪ್ಪ. ಇದಲ್ಲಮ್ಮ, ಇದೇನಾ? ಇಲ್ಲಿ ನೋಡು. ಹ್ಞೂ ಹ್ಞೂ ಇಲ್ಲ, ಇನ್ನೂ ಅದು 3/4 ಥರನೇ ಬರುತ್ತೆ.
ನನ್ಗೆಲ್ಲ ಫುಲ್ಲೇ ಆಗ್ತವೆ. ಅಂದ್ರೆ ಶಾರ್ಟ್ಸ್ ಇದ್ರೆ ನೋಡಿ, ಶಾರ್ಟ್ಸ್ ತರ ಫುಲ್ ಆಗುತ್ತೆ.
ಇಲ್ಲೇ ತಗೊಂಡಿದ್ದೆ, ಶಾರ್ಟ್ಸ್ ಥರ ಬರುತ್ತೆ ನೋಡಿ, ಇಲ್ಲಿವರೆಗೂ ಬರುತ್ತೆ. ನನ್ನ ಟಾಪ್ ಇದೆಯಲ್ಲ, ಆ ಲೆಂತಿಗೆ ಬರುತ್ತೆ. ಹಾಂ, ಓಕೆ, ಅಲ್ಲಿ ಬಂದರೆ ಓಕೆ, ಅದು ಆಗತ್ತೆ. ನೀನು ಕುಳ್ಳಕ್ಕಿದೆಯಲ್ಲ, ಆ ಥರ ಬರುತ್ತೆ. ನೀನು ನೋಡು, ಆಮೇಲೆ ನಾನು ನೋಡ್ತೀನಿ. ಆ ಥರ ಅಲ್ಲ, ನಾನು ಇಲ್ಲೇ ತೊಗೊಂಡೋಗಿದ್ದೆ, ಅದಕ್ಕೆ ನಾನು ಇಲ್ಲೇ ಸಿಗುತ್ತೆ ಅಂತ ಕರ್ಕೊಂಬಂದೆ ನಾನು.
ಆಹಾ, ಅದಕ್ಕೆ ಸ್ವಲ್ಪ ಲೆಂತ್ ಇರುತ್ತೆ. ಇದು ಮೇಲ್
ಮಾಡ್ಬೇಕನ್ಸುತ್ತೆ ಅಷ್ಟೇ.
ಇಲ್ಲ, ನೋಡೋಣ ಬಾ, ಎಲ್ಲರೂ ಸಿಗುತ್ತಾ ಅನ್ಕೊಂಡು.
ವೈಟ್ ಒಂದು ತಗೊಂಡಿರ್ತೀನಿ. ಎಷ್ಟಿದು?
ಅಲ್ಲ, ಬರ್ತೀವಲ್ಲ, ನೋಡೋಣ. ಸಿಕ್ಕಿಲ್ಲ ಅಂದ್ರೆ ಮತ್ತೆ ತಗೊಳ್ಳೋಣ ಇಲ್ಲೇ.
ಇದನ್ನು ಹಂಗಾದ್ರೆ ಒಟ್ಟಿಗೆ ಇಲ್ಲಿಗೆ ಬರೋಣ.
ಹೌದಾ?
ಇದು ಪರ್ಪಲ್ ಅಥವಾ ಎಲ್ಲೋ ಟೀ ಶರ್ಟ್ ಇದೆಯಾ?
ಸರಿ, ಅವರು ಇದು ಮಾಡ್ಕೊಂತಾರ್ಲಿ, ಬರೋಣ ಬಾ ಹಂಗಾದ್ರೆ.
ಬ್ಲೌಸ್ ಚೆನ್ನಾಗಿದೆ ಅಲ್ಲ? ಬ್ಲೌಸು ಪರ್ಪಲ್.
ಈ ಥರ ಬರುತ್ತಾ? ನನಗೆ
ನೋಡು ಲೆಂತು ನೋಡೋಣ, ಇಲ್ಲ ಅಂದರೆ ಸೇಮ್ ಅಂದರೆ ಇಲ್ಲೇ ತಗೊಂಡ್ರೆ.
ಓಪನ್ ಮಾಡ್ತಾ.
ಎಷ್ಟಿದು?
200 madam, BT quality ಇದೆ.
ಇದಾ ಅದ?
1.16 scale cars. Like as in 132, as in 116.
ಇದ ತೊಟ್ಲದು.
You can't
ಇದನ್ಸುತ್ತೆ ತೊಟ್ಲು.
ಇಲ್ಲ ಇಲ್ಲ, ನಾಲ್ಕು ಅಷ್ಟೇ ಇದ್ದಿದ್ದು. ಇಲ್ಲ, ಅದು ಇಲ್ಲ.
ಅಲ್ಲ ಅಲ್ಲ, ತೊಟ್ಲು.
ಬುಲೆಟ್കളുള്ളതത്.
How much is that down?
ಇದನ್ನ ಕೀ ಕೊಡಬೇಕು.
ಇದು ಮಾಡೋದಷ್ಟೇ. ಯಾವ್ದು ಬೆಸ್ಟು?
ಇದೆಷ್ಟು?
ಇದು ಕಡಿಮೆ ಇದೆ, 300. ಈ ಥರ ಹ್ಯಾಂಗ್ ಮಾಡಲಿಕ್ಕೆ ಆಗುತ್ತೆ ಕಾಟಿಗೆ.
ಎಲ್ಲ
ಪಿಂಕ್ ಕಲರ್ ಕೊಡ್ಲಿಲ್ಲ.
Can't able to
ಅಲ್ಲ, ರೇಟಿಗಲ್ಲ.
ಅಲ್ಲ, ಕಲರೇ ಇರಲಿಲ್ಲ ನಿಮ್ಮ ಹತ್ರ.
ಬೇರೆ ಇತ್ತು.
ಲೈಟ್ రెండు ಗನ್.
How much is the price of the drone?
Too much.
What is that? How much is it? It's a 4X4.
That one already we have in my home.
ಹಾಂ, ಸಿಂಗಲ್ ಅದರಲ್ಲೂ ಸೆಟ್ ಬರುತ್ತೆ.
ಈಗ ಎಲ್ಲ ಥರನೂ ಬರುತ್ತೆ.
ಈ ಥರ ಬರ್ತದೆ, ಸ್ವಲ್ಪ ಚೆನ್ನಾಗಿರೋದು. ಈ ಥರ ಸಾಫ್ಟ್ ಬರೋದು. ಟೀಚರ್ಸ್ ಇಲ್ಲ ಅಂದರೆ ವಾಟರ್ ಟೀಚರ್, ಸಿಲಿಕಾನ್ ಟೀಚರ್.
ಅದಿನ್ನು ಬಾಯಿಗೆ ಹಾಕೋಷ್ಟು ಅದೊಂದು ಜೋರು ಹತ್ತಾಗ ಅದಾಗುತ್ತೆ.
ಈ ತಳ ಇದೊಂದು, ಅದೊಂದು, ಇದೊಂದು.
ಅಲ್ಲಿ ಇನ್ನೊಂದು, ಅದು ಅದನ್ನು ಕೊಡಿ.
ಇದು ಅಲ್ಲ ಅಲ್ಲ, ಅದು ಬಾಲ್ ಥರ ಇರೋದು, ಗದೆ ಗದೆ. ನೋಡಿ, ಎಷ್ಟು ಬ್ಯಾಟ್ರಿ ಒಂದು?
15 ರೂಪಾಯಿ.
ಹಾಕಿ, ಹೊಸದೇ ಹಾಕಿ.
Can I have the black one? Yeah, they're the same. Yeah, they're the same. Let me have the black one.
ಸೌಂಡೇ ಬರಲ್ಲ ಅಲ್ಲ?
ಸೌಂಡು ಮಕ್ಕಳಿಗೆ ಅಷ್ಟೇ.
ಅದೇ ಸ್ವಲ್ಪ
ಅಲ್ಲಲ್ಲ, ಆದ್ರೂ
ಅಲ್ಲಲ್ಲ, ಇದು ಮಕ್ಕಳಿಗೆ ಅಂತೇನೆ ಲೈಟ್ ಸ್ವಲ್ಪ ಬರ್ತಾ ಇರಲ್ಲ.
ಅಂದರೆ ಆಮೇಲೆ ಸೆಲ್ಲೇ ಆಫ್ ಮಾಡ್ಬೇಕು ನಾವು,
ಅದೇ
ಕೀ ಕೊಟ್ಟು
Let me.
ಅದಂದ್ರೆ ಕೀ ಕೊಡ್ತಾ ಇರ್ಬೇಕಿಲ್ಲ, ಒಂದ್ಸಲ ಕೊಟ್ಬಿಟ್ಬಿಡೋದು.
ಒಂದ್ಸರಿ ಕೊಟ್ಟರೆ ಸ್ವಲ್ಪ ಹೊತ್ತು ಬರುತ್ತೆ, ಮತ್ತೆ ಸ್ವಲ್ಪ ಹೊತ್ತು ಕೊಡ್ಬೇಕು.
ಆಮೇಲೆ ಮತ್ತೆ ಕೊಡ್ತಿರ್ಬೇಕು. ಇದು ನಾವು ಆಫ್ ಮಾಡೋವರೆಗೂ ಬರ್ತಿರತ್ತೆ.
ಗೊತ್ತಾಯ್ತು. ಸರಿ, ಇದೇ ಬೆಸ್ಟ್ ಅಲ್ಲ?
ಹಾಂ, ಇದೇ ಕೊಡಿ.
ಸಾಕು ಸೌಂಡ್ ಅವಳಿಗೆ ತುಂಬ ಹೆವಿ ಸೌಂಡ್.
ಹ್ಞೂ,
ಅಲ್ಲಲ್ಲ.
ಹೋಗ್ಲಿ ಆ ಕಡೆ ನೀನು ಎತ್ತನಿಂದ ಅವನಿಂದ. ತೊಳಿ ಮೇಡಮ್.
ಎತ್ತುತ್ತಿಲ್ವಾ?
ರೇವಂತ್
ಯಾರು ತೋರಿಸ್ತೀರಾ?
ಪ್ಯಾಂಟ್ ಪ್ಯಾಂಟು ನೋಡ್ತೀಯಾ?
ಹ್ಞೂ ಹಾಂ, ಕೊಡ್ತೀನಿ ಅಂದರು.
ತೋರಿಸ್ತೀನಿ ಅಂದ್ರ.
ನಮ್ಗೆ ಯಾವ್ದಾದ್ರು ಚೆನ್ನಾಗಿದೆ. ಇದು ಚೆನ್ನಾಗಿದಲ್ಲ. ಇನ್ನೆಲ್ಲಿ ಶಾರ್ಟ್ ಡ್ರೆಸ್ ಹಾಕೋಕೆ ಬೇಕು ಒಂದು ವರ್ಷ.
ಎಷ್ಟು ದಿನ ಬೇಕು?
ಗೊತ್ತಾಯ್ತಲ್ಲ. ಎಷ್ಟಿದು?
250. ನಾರ್ಮಲ್ ಅಂದರೆ 200 ರುಪೀಸ್ ಬರುತ್ತೆ.
ಬೇಡ ಬಿಡು, ಬೇಡ ಬಿಡು.
ಈ ಥರ ಈ ಥರ ಬಂದು ಇದಕ್ಕಿಂತ ಕ್ಲಾತ್ ಚೆನ್ನಾಗಿರುತ್ತೆ.
ಸೈಡ್ ಬರೋ.
ಇರು ಇರು, ಅವನಿಗೆ ಯಾವ್ದು ಬೇಕು ಕೇಳು. ಬಾಕ್ಸ್ ಬೇಕಾ, ವಿ ಬೇಕಾ? ಬಾಕ್ಸೇ ಹಾಕೋದು, ಅದು ಚಿಕ್ಕದಾಗತ್ತೆ.
ಪ್ಯಾಂಟ್ ಆಮೇಲೆ ನೋಡ್ತೀನಿ ಅಂದಲ್ಲ.
ಹಾಂ, ನಿಂಗೆ ಬೇಕಾ ಏನಾದರೂ? ತೊಗೊಂತೀಯಾ?
ಪ್ಯಾಂಟ್ ನೋಡೋಣ, ಟೀ ಶರ್ಟ್ ಬೇಕಾಗುತ್ತೆ. ಪ್ಯಾಂಟ್ ಕೇಳೋಣ ಬೇಡವಾ?
ಅಲ್ಲೇ ಹೋಗೋಣ ನಡಿ. ಪಾಪ ನಾನು ಕೇಳ್ಕೊಂಬಂದಿದ್ದೀನಿ.
ಅಲ್ಲ, ಅದು ಅಲ್ಲ, ಇದು ಬ್ಲಾಕ್ ಕಲರ್. ಸಾರಿ.
ಆಗಿರಲಿ ಅಲ್ಲ, ಇರ್ತೀನಿ ನಾನು.
ಹ್ಞೂ ವರ್ಷಿತ ಮಾಡ, ನನ್ನ ಕೈ ಅಡ್ಡ ಬಂತು.
ಏನಿದೆ, ಇದೇ ತಾನೇ ಇರೋದು?
ನಿನ್ನ ಹತ್ರನಾ?
ಹಾಂ, ಅದು ಇದ್ರ ಥರ ಬರುತ್ತೆ, ಬಾಟಲ್ ಟೈಪ್.
ಹಾಂ, ನೀನು ಯೂಸ್ ಮಾಡ್ತಾ ಇದೀಯಲ್ಲ.
Fresh ಅಲ್ಲ ಅದು ಕನ್ಸಿಲ್ಲ.
ಇಲ್ಲ ಇಲ್ಲ, ಇದು ಇದೆ ಬಿಡು, ಖಾಲಿ.
ಅಲ್ಲ, ಆ ಥರದ್ದು ಇದೆಯಲ್ಲ, ಮತ್ತೇನಕ್ಕೆ?
ಇಲ್ಲ, ಸೇಮ್ ಇದೆ. ನಾವು ಈ ಥರ ಶಾಪಿಂಗ್ ಕಾಂಪ್ಲೆಕ್ಸ್ಗಳದ್ದು ಬಟ್ಟೆ ಯೂಸ್ ಮಾಡ್ತೀವಿ. ಶಾಪ್ಗಳಲ್ಲಿ, ಅಂಗಡಿಗಳಲ್ಲಿ ತೊಗೋತೀವಲ್ಲ ಬೇರೆ ಥರ, ಅದನ್ನು ಯೂಸ್ ಮಾಡ್ತೀವಿ. ನನಗೆ ಈ ಥರ ಸೆಟ್ಟಲ್ಲಿರೋದನ್ನೇ ತೊಗೊಂಬಿಡೋಣ, ಸಿಂಗಲ್ಲು ಮತ್ತು ಟಾಪು ಪ್ಯಾಂಟು ಹಾಕೋದ್ಕಿಂತ ಈ ಥರದ್ದೇ ಯೂಸ್ ಮಾಡ್ಬೋದಲ್ಲ ಅಂಥೇಳಿ. ಬಟ್ ಇವಾಗಿಗೆ ನನ್ನ ಸೈಜಿಗೆ ಇರಲಿಲ್ಲ, XL ಬೇಕಾಗುತ್ತೆ. ಮುಂಚೆ ಆದರೆ ಲಾರ್ಜ್ ಆಗ್ತಿತ್ತು, ಇವಾಗ ಸ್ವಲ್ಪ XL ಬೇಕು. ಫೀಡಿಂಗ್ ಮಾಡೋರ್ಗು ಸ್ವಲ್ಪ ಬೇಕಾಗುತ್ತೆ. ಆಮೇಲೆ ಬೇಕಾದರೆ ಸಣ್ಣ ಆದರೆ ತೊಗೊಳ್ಳೋಣ ಅಂತೇಳಿ ಹುಡುಕ್ತಿದ್ದೀನಿ. ಬಟ್ ಸೈಜ್ ಏನಾದ್ರು ಸಿಕ್ಕಿದ್ರೆ ತೊಗೊಳ್ಳೋಣ ಅಂತೇಳಿ, ಸಿಕ್ಕಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಅದೇ ಲಾಸ್ಟ್ ಸೈಜಾ?
ಆಗಲ್ಲ.
ಅದಾಗಲ್ಲ,
ಓಕೆ.
ಬೇಡವಾ? ಹ್ಞೂ
ಆ ಕಡೆಯಿಂದ ಈ ಕಡೆ ಬಾಮ್ಮ ಇಲ್ಲಿ.
ಸೈಜ್ದು
ಹ್ಞೂ, ಈ ಟೈಮಲ್ಲಿ ತಗೋಬೇಕು.
ಹಾಂ, ಅದು ಫುಲ್ ಇರೋ ತೊಗೊಬಾರ್ದು, ಆಫ್ ಬರುತ್ತೆ ನೋಡಿ ಇವಾಗ, ಅದು ಚೆನ್ನಾಗಿದೆ.
ಹಾಂ, ಇಲ್ಲಿ.
ಹಾಂ, ಇದು ಚೆನ್ನಾಗಿರುತ್ತೆ.
ಹ್ಞೂ,
ಸ್ವಲ್ಪ ಅವರೇ ತಗೊಳ್ಳಿ ಬನ್ನಿ.
ಮತ್ತು ಹಿಂದೆ ತಿರುಗಿ ವಾಪಸ್ ನಾವು ಯಾವ ಶಾಪಲ್ಲಿ ಫಸ್ಟ್ ನೋಡ್ಕೊಂಡು ಹೋಗಿದ್ವಿ ಅಲ್ಲಿಗೆ ಬಂದ್ವಿ. Because ಎಲ್ಲ ಕಡೆಯೂ ಸೇಮ್ ಪ್ರೈಸೇ ಇತ್ತು. ಇಲ್ಲಿ ಎಲ್ಲ ಥರದ ನೈಟೀಸ್ ಆಗಿರ್ಬೋದು, ಡ್ರೆಸ್ಸಸ್ ಎಲ್ಲ ಸಿಗುತ್ತೆ. ಇದು BMTC bus stop ಇದೆಯಲ್ಲ, ಅದರ ಅಪೋಸಿಟ್ ಇರೋದು. ಸೊ ಇನ್ನರ್ಸಿಂದ ಹಿಡಿದು ಎಲ್ಲ ಟೈಪ್ ನೈಟೀಸ್ ಆಗಿರ್ಬೋದು, ಕುರ್ತಾಸು, ಲೆಗಿನ್ಸ್ ಎಲ್ಲ ಕೂಡ ಸಿಗುತ್ತೆ. ವಿಸಿಟ್ ಮಾಡಿ. ಸರಿ, ಅಲ್ಲೆಲ್ಲ ನೋಡಿದ್ವಿ. ಟೀ ಶರ್ಟು ನಮಗೆ ಸೂಟ್ ಆಗುವಂಥದ್ದು ಸಿಕ್ಕಲಿಲ್ಲ, ಒಳಗಡೆ ಅಂತೂ ಇಲ್ಲೇ ಇರಲಿಲ್ಲ ಸೈಜಸ್ಸು. ಸರಿ ಅಂತ ಹೇಳ್ಬಿಟ್ಟು ವೆಂಕಟೇಶ್ವರ ಟೆಕ್ಸ್ ಮಾರ್ಟ್ ಅಂತ ಇದೆ, ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಇದೆ. ಆ್ಯಕ್ಚುಲಿ ಟೆಕ್ಸ್ ಮಾರ್ಟ್ ಅಲ್ಲ, ವೆಂಕಟೇಶ್ವರ ಅಂತೇಳಿ. ಅಲ್ಲೇ BMTCಯಿಂದ ಸ್ವಲ್ಪ ಲೆಫ್ಟ್ ಸೈಡಿಗೆ ಈ ಕಡೆ ಬಂದರೆ ಸೊ ಅಲ್ಲಿ ಇರುತ್ತೆ ಸೈಜಸ್ಸು. ಸ್ಮಾಲಿಂದ ಹಿಡಿದು ಎಕ್ಸ್ಟ್ರಾ ಸ್ಮಾಲಿಂದ ಹಿಡಿದು medium, large, XL, XXXL, 4XLವರೆಗೂ. ಇದು ಒಂಥರ ಟೆಕ್ಸ್ ಮಾರ್ಟ್ ಥರನೇ ಇದು. ನಾನು ಅತಿ ಹೆಚ್ಚು ಹೋಗಲ್ಲ, ಬಟ್ ನನ್ನ ಸಿಸ್ಟರ್ ಅವರೆಲ್ಲ ಹೋಗ್ತಾರೆ. ಅಲ್ಲಿ ಮಾತಾಡಿದೆಲ್ಲ ಚೆನ್ನಾಗೇ ಬಂದಿದೆ, ಬಟ್ ಅಲ್ಲಿ ಸಾಂಗ್ ಹಾಕ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾಗ್ತಿದೆ. ಸೊ ನಾನು ಒಂದು ಯೆಲ್ಲೋ ಕಲರ್ ಪ್ಯಾಂಟ್ ತೊಗೊಂಡೆ, ಅದಕ್ಕೆ ಪರ್ಪಲ್ ಕಲರ್ ಶರ್ಟ್ ಬೇಕಾಗಿತ್ತು. ಸರಿ ಅಂತೇಳಿ ನೋಡಿದೆ. ಆಮೇಲೆ ನೋಡಿದ್ರೆ ಅದು ಸೈಜು ದೊಡ್ಡದಿತ್ತು, ತುಂಬ ದೊಡ್ಡದು. ಅಂದರೆ ಅದು ಒಂಥರ ಎಕ್ಸ್ಪೆಂಡೇಬಲ್ ಕ್ಲಾತ್ ಥರ ಇತ್ತು. ಸರಿ ಬೇಡ ಅಂತೇಳ್ಬಿಟ್ಟು ಬಿಟ್ಟೆ. ಅವಳು ಸ್ವಲ್ಪ ನೋಡಿದ್ಲು, ನಾನು ಸ್ವಲ್ಪ ನೋಡಿದೆ. ಆಮೇಲೆ ಲಾಸ್ಟಿಗೆ ಇಲ್ಲಿ ಒಂದೆರಡು ಟೀ ಶರ್ಟ್ ತೊಗೊಂಡ್ವಿ. ಎಲ್ಲ ಕಡೆ ಹೋಗಿದ್ದ ಕಡೆ ಸರ್ಚ್ ಮಾಡ್ತಾನೆ ಇರ್ತೀವಿ, ಯಾವ ಕಡೆ ಇಷ್ಟ ಆಗುತ್ತೆ ಅಲ್ಲಿ ತೊಗೋತೀವಿ. ಇನ್ನು ಡ್ರೆಸ್ಸಸ್ ಎಲ್ಲ ತೊಗೋಬೇಕಂದ್ರೆ ಬೇರೆ ಶಾಪ್ಗಳಲ್ಲೇ ಹೋಗಿ ತೊಗೊಳೋದು, ಇಲ್ಲ ಚಿಕ್ಕಪೇಟೆ ಇಲ್ಲ ಆ ಥರ ಹೋಗಿ ತೊಗೋತೀವಿ. ಸೊ ಇಲ್ಲಿ ಬೆಳಗ್ಗೆನೇ ಆಗಿದ್ದರಿಂದ ದೇವ್ರ ಹಾಡು ಹಾಕಿದ್ರು. ಸೊ ಅದು ಕಾಪಿರೈಟ್ ಎಲ್ಲ ಬಂದುಬಿಡುತ್ತೆ ಅಂತೇಳಿ ಸುಮ್ಮನೆ ಆದೆ. ಜನ ಏನು ಅಷ್ಟಿರಲಿಲ್ಲ. ಸೊ ಬೇಗ ಇದು ಮಾಡಿಕೊಂಡು ಬೇಗ ಮುಗಿಸ್ಕೊಂಡು ಬಂದುಬಿಟ್ವಿ. ಸರಿ, ಅದಾದಮೇಲೆ ಸ್ವಲ್ಪ ನನ್ನ ಮೊಬೈಲ್ ಒಡೆದೋಗಿತ್ತು. ಒಡೆದೋಗಿತ್ತು ಅಂದರೆ ಡಿಸ್ಪ್ಲೇ ಹಾಳಾಗಿತ್ತು, ಅಂದರೆ ಸ್ಕ್ರೀನ್ ಗಾರ್ಡು, ಡಿಸ್ಪ್ಲೇ ಅಲ್ಲ ಸ್ಕ್ರೀನ್ ಗಾರ್ಡು. ಸೊ ಅದು ಹಾಕ್ಸ್ಕೊಂಬರೋಣ, because ನನಗೆ ಇಲ್ಲೇ ಆಗೋದು. ಫೇಮಸ್ ಟೆಲಿಕಾಮ್ ಅಂತ ಇದೆ, ಸೋನಿ ಶಾಪ್ ಇದೆಯಲ್ಲ, ಅದ್ರ ಅಪೋಸಿಟು ಫೋರ್ತ್ ಬ್ಲಾಕಲ್ಲೇ ಎಲ್ಲ ಥರದ್ದು ಗ್ಲಾಸ್ಗಳು ಕೂಡ ಸಿಗುತ್ತೆ. ನಾರ್ಮಲಾಗಿ 60 ಆ ಥರ ಎಲ್ಲ ಹಾಕ್ಕೊಂಡಿರ್ತಾರಲ್ವಲ್ಲ, ಈ ಮೊಬೈಲಿಗೆ ಸಿಗೋಲ್ಲ. ನೋಕಿಯಾ 8 ಏನೋ ಸಮಥಿಂಗ್, ಇದು ಓಲ್ಡ್ ಮೊಬೈಲು. ಸೊ ಇಲ್ಲೊಂದು ಕಡೆ ಸಿಗುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ, ಹೋದಾಗೆಲ್ಲ ಬಂದು ಇಲ್ಲೇ ಹಾಕಿಸ್ಕೋತೀನಿ. ಬೇರೆ ಥರ ಐಟಮ್ಸುಗಳು ಕೂಡ ಎಲ್ಲ ಇರುತ್ತೆ, ಐಫೋನಿಂದ ಹಿಡಿದು ಎಲ್ಲ ಥರನೂ. ಸೊ ಅಫೋರ್ಡಬಲ್ ಪ್ರೈಸು ಕೂಡ ಇರುತ್ತೆ, ಹಾಕಿಸ್ಕೊಂಡೆ. ಅದಾದಮೇಲೆ ಇಲ್ಲೊಂದು ಶಾಪ್ ಇದೆ, ಖಾದೀಮ್ಸ್ ಅಂತ ಇದೆ, ಅದ್ರ ಲೆಫ್ಟಿಗೆ ಗೀತಾ ಫ್ಯಾಷನ್ಸ್ ಅಂತೇಳಿ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿರ್ತವೆ. ನಾನಂತೂ ಇಲ್ಲೊಂದು 7-8 ಬ್ಲೌಸ್ ರೆಡಿಮೇಡ್ ಬ್ಲೌಸ್ ತೊಗೊಂಡಿದ್ದೀನಿ. ಆಲ್ಟ್ರೇಷನ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಮುಗಿಸ್ಕೊಂಡು ಹೊರಟ್ವಿ. ಅವಳಿಗೆ ಎಲ್ಲಿ ಎದ್ಬಿಡ್ತಾಳೆ ಅಂತ ಫೋನ್ ಮಾಡ್ಕೊಂಡು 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 ಒಂದು 3 ಅವರ್ಸ್ ಆಗಿತ್ತು. ಇವತ್ತು ಮಲಗಿದ್ಲು ಜಾಸ್ತಿ ಟೈಮು. ಸೊ ಭಯ ಇಲ್ಲದೆ ಹೊರಟ್ವಿ ಇಬ್ಬರೂ ಕೂಡ. ಹೋಗೋಷ್ಟ್ರೊಳಗೆ ಎದ್ಬಿಟ್ಲು.
ಇದಿಷ್ಟು
ಗೋಧಿ ಕಡೆ ಪಾಯಸ ಕ್ಲೋಸ್ ಮಾಡಿ ಇಡೋದು.
ಪಲಾವ್ ಇಷ್ಟನಾ?
ಸೊ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಹನುಮ ಜಯಂತಿ ಟೈಮಲ್ಲಿ ನಾಳೆ ಅನ್ನದಾನ ಇದೆ. ಸೊ ಅಲ್ಲಿಂದಲೇ ಫುಡ್ ಬಂದಿತ್ತು, ಎಲ್ಲರಿಗೂ ಬಾಕ್ಸಲ್ಲಿ ಹಾಕ್ಕೊಟ್ಟು ಕಳಿಸಿದ್ರು. ಸೊ ಅಡುಗೆ ಮಾಡೋದು ಇರಲ್ವಲ್ಲ ಅಂತೇಳಿ ಬೆಳಗ್ಗೆನೇ ಹೋಗಿದ್ವಿ.
ಅವನು.
ಅದು ಅಲ್ಲದೆ ಅವಳು ಮಲಗಿದ್ರು ಕೂಡ ನಮಗೆ ಕಂಫರ್ಟಬಲ್ ಇರುತ್ತೆ.
ಸೊ ಊಟನೂ
ಬಂದಿದೆ, ಏನೇನೆಲ್ಲ ಬಂದಿದೆ ಅಂತ ನೋಡಬೇಕು. ತುಂಬ ವೆರೈಟೀಸನ್ನೇ ಮಾಡಿದ್ದಾರೆ. ನಾನು ಬರೀ ಪಲಾವ್ ಥರ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲ, ತುಂಬ ವೆರೈಟೀಸ್ಗಳು ಮಾಡಿದ್ದಾರೆ. ಏನೇನು ವೆರೈಟೀಸ್ ಇದೆ ಅಂತ ಇವಾಗ ನೋಡಬೇಕು, ತಿನ್ನಬೇಕು.
ಚೋಲೆ ಭಟೂರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೆ ನಾನು.
ಪೂರಿನೂ ಮಾಡಿದ್ದಾರಾ? ಪೂರಿನೂ ಮಾಡಿದ್ದಾರಾ?
ಪೂರಿ ಚಲೋ.
ಇನ್ನು ಪಲಾವಾ?
No, ಮೈದಾದು ಮೈದಾ.
ಮೈದಾನ.
ಅದಕ್ಕೆ ಚೋಲೆ ಭಟೂರೆ ನಿಮ್ಗೆ.
ಹಿಂಗಾಗುತ್ತೆ.
ಹಾಂ, ಹಾಕು.
ಊಟ ಮಾಡ್ಕೊಟ್ಬಿಟ್ಟ ನಿಂಗೆ.
ನನಗೇನಿಲ್ಲ, ಈಗೆಲ್ಲ ತಿಂತೀನಿ. ಹ್ಞೂ, ಅದಕ್ಕೆ ಬಂದಿದ್ದು ನಾನು.
ಮುಂಚೆ ಕೊಡ ಬನ್ನಿ.
ಪರವಾಗಿಲ್ಲ, ನಮ್ಗೆ ಹೆದ್ರಿಕೆ, ಎಲ್ಲಿ ಹೇಳ್ತಾಳೆ ಹೇಳ್ತಾಳ ಅಂತ. ಮತ್ತೊಂದೊಂದಕ್ಕೆ ಒಂದೊಂದು ದಿನ ಲಾಸ್ಟಿಗೆ ಮೊಬೈಲಿಗೆ ಬಂದ್ವಿ.
ಎಷ್ಟಿಗೆ ಕೊಟ್ಟು ಹಾಕ್ಯಾರ.
ಸೊ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಒಂದೇ ಕಡೆ ತಿಂದಾಗ. ಅದು ಕೆಳಗಡೆ ಕೂತ್ಕೊಂಡು ತಿನ್ನೋದ್ರಲ್ಲಿರೋ ಮಜಾ ಯಾವುದೇ ಡೈನಿಂಗ್ ಟೇಬಲ್ ಆಗಲಿ ಸೋಫಾ ಆಗಲಿ ಆ ಥರದ ಮೇಲೆ ಕೂತ್ಕೊಂಡು ತಿಂದರೆ ಮಜಾ ಇರಲ್ಲ. ಈ ಥರ ಕೆಳಗೆ ಕೂತ್ಕೊಂಡು ಚಕ್ಲು ಬಕ್ಲು ಹಾಕ್ಕೊಂಡು ತಿಂದ್ರೇ ಒಂಥರ ಖುಷಿ ಅಲ್ಲ.
ಇಂಥ ಚುಬ್ಬಿ ನೀನು.
ತಗೊಳ್ಳೋ. ತಗೋ. ತಿಂದೆ ತಿಂದೆ.
ನನಗೂ ಪಲಾವ್ ಹತ್ತಂಡೆ ಅಲ್ವಾ?
ಹ್ಮ್, ಅದಕ್ಕೆ.
ನಿಂದೆ.
ಹಾಂ, ಊಟ ಎಲ್ಲ ಆಯಿತು, ಸಂಜೆ ಆಯಿತು. ಸಂಜೆ ಆದಮೇಲೆ ನನ್ನ ಸಿಸ್ಟರ್ ಮನೆ ಓನರ್ ಇದ್ದಾರಲ್ಲ, ಅವ್ರು ತುಂಬ ಕ್ಲೋಸ್, ಮಾತಾಡೋದೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಮನೆಗೆ ಹೋಗೋದು, ನಮ್ಮ ಮನೆಗೆ ಬರೋದೆಲ್ಲ, ಅವ್ರು ಅಂದರೆ ಸಿಸ್ಟರ್ ಮನೆಗೆ ಹೋಗೋದೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಮನೇಲಿ ಎರಡು ಮಕ್ಕಳಿದ್ದಾರೆ. ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಅನಿಸುತ್ತೆ ಮೇ ಬಿ, ಇನ್ನೊಂದು ಚಿಕ್ಕದಿದೆ 1.5 ಇಯರ್ಸ್ದು. ಅವರೆಲ್ಲ ಬಂದರೆ ನೋಡಿ ಯಾವ ರೇಂಜಿಗೆ ಗಲಾಟೆ ಮಾಡ್ತಾರೆ, ಆಟ ಆಡ್ತಾರೆ ಅಂತೇಳಿ ನಾವೆಲ್ಲ ಆಚೆಲಿ ಮಾತಾಡ್ತಿದ್ವಿ. ಸೊ ಇವರೆಲ್ಲ ಬಂದಿಲ್ಲ ಆಟ ಆಡ್ತಿದ್ರು. ಅವಳನ್ನಂತೂ ಬೇರೆ ರೂಮ್ಗೆ ಮಲಗಿಸಿದಾಗೋಯ್ತು. ಈ ರೂಮಲ್ಲಿ ಮಲಗಿಸಿದ್ರೆ ಅಲ್ಲಿ ಕಚಾಪಿಚ್ಚಿ ಮಾಡ್ಕೊಂಡು ತುಂಡಾಕ್ಬಿಡ್ತಾರೆ ಅಂತ ಬೆಡ್ ಹಾಕೊಂಬಿಟ್ಟಿದ್ರು ಹಂಗೇನೆ. ಅದ್ರ ಮೇಲೆ ಹತ್ತೆತ್ತಿ ಕೊಂಡು ಕೊಂಡು ಅತ್ಲಾಗಿ ಅವ್ರ ಕಾಲು ಕೈ ಏನೇನಾಗೋಯ್ತು ಅನ್ನೋದೇ ಗೊತ್ತಿಲ್ಲ.
ಜೈ ಶ್ರೀರಾಮ್.
ಏನ್ರೋ ನಿಮ್ಮದು ಯಪ್ಪಾ ದೇವಾ. ಅವನೇನಲ್ಲಿ ಸೀರೆ ಹಸ್ಕೊಳ್ಳುತ್ತೆ ರೇವಂತ್.
ಏ, ಯಾಕೋ ಬಿಟ್ಟೆ?
ಊರು ಏನ್ ರೇಂಜಿಗೆ ಬಟ್ಟೆ ಬಿಚ್ಚಿ ಬಿಚ್ಚಿ ಕೂರಿಸ್ತಾವನವನು.
ಹಸೀನಾ ಬಿಡಿರಿ.
ಅಯ್ಯೋ ಸಾಕು ಬಿಡ್ರೋ. ಅಯ್ಯಪ್ಪ ಏನ್ರೋ ನಿಮ್ದು ಅದು ಹಾಸ್ಗೆನೋ ಏನ್ರೋ ಅದು. ಇವರಿಬ್ರು ಫೈಟಿಂಗ್ ನೋಡಿ. ಅಯ್ಯೋ ಅಯ್ಯೋ.
ಕೊಡು ಹೇಳ್ತೀನಿ, ಇಬ್ರಿಗೂ ಸರಿಯಾಗಿ ಕೊಡು ಹೇಳ್ತೀನಿ. ಅವ್ನು ಕುಶಾಲ ಬಿಟ್ಟು ಹೇಳಿ ಹೇಳ್ತೀನಿ.
ರಿತ್ವಿಕ್ ಅವ್ನ್ಗೆ ಹೊಡಿತೀಯಪ್ಪ? ರಿತ್ವಿಕ್ ಹಾಕೊಂಡು ಬಿಡ್ತಿದ್ದಾನೆ, ಅವ್ರ ಅಣ್ಣಂಗೆ ಹೊಡಿತಿದ್ದಾನೆ ಅಂತ.
ಏಯ್ ಏಯ್, ನಿನ್ ಕಾಲ ಆ ಕಡೆ ತಡೀತಾನ ಅವನು, ಚುಟ್ಟಿಸ್ಕೋ.
ಯಪ್ಪ, ಮಕ್ಳುಗಳು ಸೇರಿಕೊಂಡ್ರೆ ನೋಡಿ ಹೆಂಗೆ ಆಡ್ತಾರೆ ಯಪ್ಪ. ಬಿಲ್ಡಿಂಗ್ ಬಿದ್ದೋಗೋದೊಂದು ಬಾಕಿ ಇತ್ತು, ಆ ರೇಂಜಿಗೆ ಆಡ್ತಿದ್ರು. ಅದ್ರಲ್ಲಿ ನನ್ನ ನಗು ಬೇರೆ ಆಕ್ವರ್ಡಾಗಿ, ನಾನು ನಾರ್ಮಲ್ ನಗ್ದಾಗ ಅಷ್ಟು ಆಕ್ವರ್ಡ್ ಕಾಣಿಸಲ್ಲ, ಬಟ್ ಫೋನಲ್ಲಿ ಕೇಳಿಸ್ದಾಗ ಎಷ್ಟು ಅಸಹ್ಯವಾಗಿ ಕಾಣಿಸುತ್ತೆ. ನನಗೆ ಕೇಳುವಾಗ ಅಸಹ್ಯ ಅನಿಸುತ್ತೆ, ನಿಮಗೆಲ್ಲ ಹೇಗೆ ಅನಿಸಿರುತ್ತಲ್ವ? ನನಗೆ ಒಂಥರ ಆಗ್ತಿರುತ್ತೆ. ಬಟ್ ಏನು ಮಾಡೋದು, ನಾರ್ಮಲಾಗಿ ನಕ್ಕಾಗ ಹಂಗೆ ಬರಲ್ಲ, ಬಟ್ ವಾಯ್ಸಲ್ಲಿ ಈ ಥರ ಬಂದ್ಬಿಡುತ್ತೆ. ಎಷ್ಟು ಅವಾಯ್ಡ್ ಮಾಡ್ತೀನಿ ಜೋರಾಗಿ ನಗಬಾರ್ದು ಅಂತ, ಬಟ್ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಕುಶಾಗ್ರ ಒಂಚೂರು ಕೇಳಕ್ಲ, ಅವ್ರು ಚಿಕ್ಕರು ನೀನ್ ಚಿಕ್ಕನ ಇನ್ನುವೆ.
ಅಲ್ಲ, ನಿಶಾಂತ್ ಹೊಡಿಯುತ್ತೆ ಅಂತ ಹೆಂಗೋಗಿ ಹೊಡಿತಾನೆ ಗೊತ್ತಾ? ಹ್ಞೂ, ಚೆನ್ನಾಗಿ ಹೊಡಿತಾನೆ. ನೋಡಿ ಎಷ್ಟು ಚೆಂದ ದೇವ್ರ ಸೃಷ್ಟಿ ಅಂತ. ನಾವೆಲ್ಲೋ ಇರ್ತೀವಿ, ಅವರೆಲ್ಲೋ ಇರ್ತಾರೆ, ಎಲ್ಲ ಮೀಟಪ್ ಆಗ್ತೀವಿ, ಎಲ್ಲ ಚೆನ್ನಾಗಿರೋರ್ಗು ಚೆನ್ನಾಗಿರ್ತೀವಿ, ಆಮೇಲೆ ಎಲ್ಲೋ ಹೊರಟೋಗ್ತೀವಿ. ಎಷ್ಟೊಂದು ಜನ ನೆನಪಲ್ಲಿ ಇಟ್ಕೋತಾರೆ, ಎಷ್ಟೊಂದು ಜನ ನೆನಪಲ್ಲಿ ಇಟ್ಕೊಳ್ಳಲ್ಲ, ಆ ಥರ ಎಲ್ಲ ಇರುತ್ತಲ್ವ. ನಾವೇನು ಕೊಡ್ತೀವಿ ನಮಗೆ ಅದೇ ಸಿಗುತ್ತೆ, ನಾವು ಏನು ಮಾಡ್ತೀವಿ ಕೆಟ್ಟದ್ದು ಅದೇ ನಮಗೆ ಕೆಟ್ಟದಾಗುತ್ತೆ. ಒಳ್ಳೇದು ಮಾಡಿದಾಗ ಎಲ್ಲರೂ ಇರ್ತಾರೆ ನಮ್ಮ ಜೊತೆ, ಕೆಟ್ಟದ್ದು ಮಾಡಿದಾಗ ಯಾರೂ ಇರಲ್ಲ ನಮ್ಮ ಜೊತೆ. ಸೊ ಇರೋವರೆಗೂ ಚೆನ್ನಾಗಿ ಯಾರಿಗೂ ದ್ರೋಹ ಮಾಡ್ದಂಗೆ ಅಲ್ಲಿ ಇಲ್ಲಿ ತಂದಾಕೋದು ಮಾಡ್ದಂಗೆ ಮಾಡ್ದಂಗೆ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಇವ್ರಿಗೂ ಕೂಡ ಗಂಡು ಮಕ್ಕಳೇ, ಹುಡುಗಿ ಆಗಿದೆಯಲ್ವ ನನಗೆ, ಅಂದರೆ ಗರ್ಲ್ ಬೇಬಿ ಅಲ್ವಾ, ನೋಡ್ಕೊಂಡು ಹೋಗೋಣ ಅಂತೇಳಿ ಪಾಪ ಡ್ರೆಸ್ ಎಲ್ಲ ಎತ್ಕೊಂಬಂದು ತೊಗೊಂಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. So such a kind good people ಅಂತಲೇ ಹೇಳ್ಬೋದು, ತುಂಬಾ ಒಳ್ಳೆಯವರು.
ಎಲ್ಲ ನಿಂಗೆಲ್ಲ ಹೆಂಗೆ ಆಯ್ತು? ಏನು ಕಂಡೆ ಅವಾಗ? ಏನಕ್ಕೆ ಹತ್ತಿದೆ ಅವಾಗ? ಅಳ್ತಾ ಇದೆ.
ಬೆಡ್ಶೀಟ್ ಹಾಕಂತ ಅಳ್ತಾ ಇದ್ರು.
ರಿತ್ವಿಕ್ ಒದ್ದು ಡ್ರಾಮಾ ರಿತ್ತು ನೀವು ಒದ್ದುಕೋ. ಹೊಡೆದೋಣ.
ಬೇಬಿ ಕರ್ಕೊಂಡು ಹೋಗುತ್ತೆ.
ಹಾಂ.
ಅಣ್ಣ ಬಾ ಸಖತ್ತಾಗಿ ಕಟಿಂಗ್ ಮಾಡ್ತೀನಿ ಅಂತ.
ಹಾಂ.
ಕಟಿಂಗ್ ಶಾಪ್ಗೆ ಹೇಳುತ್ತೆ ಮೆಲ್ಲಕ್ಕೆ, ಅಣ್ಣ ಜೀರೋ ಟ್ರಿಮ್ಮರ್ ಹೊಡ್ಬಿಡಿ ಫುಲ್ ಅಂತ.
ಹಾಂ.
ಆಮೇಲೆ ಜೀ ಅಂತ ಫುಲ್ ಎಲ್ಲ ಕಡೆ ಜೀರೋ ಟ್ರಿಮ್ಮರ್ ಹೊಡ್ ಕಳಿಸ್ತಾರೆ.
ಆಮೇಲೆ ರೇವಂತ್ ಏನು ಮಾಡ್ತಾನೆ?
ಅವಾಗ ರೇವಂತ್ ಅಣ್ಣ ಅಳ್ಕೊಂಬರ್ತಾರೆ, ಬೇಬಿಗೂ ಏನು ಮಾಡೋಕ್ಕಾಗಲ್ಲ.
ರೇವಂತ್ ರಿಯಾಕ್ಷನ್ ಹೆಂಗಿರುತ್ತೆ ಅವಾಗ ತೋರ್ಸು ಕುಶ.
ನನ್ ಮಾನ ಮರ್ಯಾದೆ ತೆಗಿತೀನಿ.
ಬೆಳಗ್ಗೆನೆ ಅಳ್ತಾ ಇದ್ದೆ ಹೇಳದ್ ನಂಗೆ.
ಹೆಂಗೆ ಹೇಳೋದು ಕುಶ?
ಇನ್ನು ಆಗಿನ್ನೇನ್ ಕೇಳೋದೇ ಬೇಡ.
ಆ ಕೂದಲು ಯಾಕ್ ಕೊಟ್ರು?
ಅಳದು.
ಹಾಂ, ಆ್ಯಕ್ಟಿಂಗ್ ಮಾಡು ಅಂದರೆ ಓವರ್ ಆ್ಯಕ್ಟಿಂಗ್ ಮಾಡು ಅಂತ ನನ್ನ ಮಗ. ನೀನೇ ನೋಡು.
ನೀನು ಅದಷ್ಟು ಅಂದೋಗು ಎಲ್ಲ ನೀನು ಬಟ್ಟೆ ಗಿಟ್ಟೆ ಏನಿಲ್ಲ ಅಲ್ವಾ?
ನೋಡಿ ನೋಡಿ, ಎಷ್ಟು ದೊಡ್ಡ ಕೂದಲಿದೆ ಫ್ರೆಂಡ್ಸ್. ಹಿಂಗೆ ಅಮ್ಮ ಕರ್ಕೊಂಡೋಗಿ ಝೀರೋ ಟ್ರಿಮ್ಮರ್ ಜುಯ್ ಅಂತ ಇಲ್ಲ.
ಬಿಡ್ತಾನೆ ನೋಡಿ, ಈಗ ಲಾಸ್ಟಿಗೆ ಬಿಡ್ತಾನೆ.
ಉರಿತೈತೆ, ಉರಿತೈತೆ ಒಂದು.
ದಿವಿ ಮಗು ಕುತ್ಕೊಳ್ಳೋ ಅಷ್ಟಾಗಿದ್ಯಾ ದಿವಿ ಇಲ್ಲ ಅನ್ಸುತ್ತಲ್ವಾ?
ಯಾವ್ದು?
ಇದು ಶಾಂತತೆ ಮನೆ.
ಯಾವ್ದು?
ಇಲ್ಲ.
ಅಲ್ಲ, ಇದಲ್ಲ, ಇದು ಬೇರೆದು ಇದು.
ಏ, ಅದಿನ್ನು ಇದಕ್ಕಿಂತ ಮುಂಚೆ ಡೆಲಿವರಿ ಆಗಿದ್ದು.
ಉರಿತಾ ಇದೆ, ಉರಿತಾ ಇದೆ.
ಯಾರೋ ಗೊತ್ತಿಲ್ಲ. ಮತ್ತೇನೋ ಇದು ಫೇಸ್ಬುಕ್ ಇದು ಮಾಡಿ
ನೋಡಿ ಮಮ್ಮಿ, ಎಷ್ಟು ದೊಡ್ಡ ದೊಡ್ಡ ಕೂದಲು.
ಅಲ್ಲ, ಇವಳಿಗಿನ್ನ ಮುಂಚೆ ಹುಟ್ಟಿದ್ದು.
ಹೋಗಿ ಕಟ್ ಮಾಡ್ಸ್ಕೊಂಬನ್ನಿ ಫಸ್ಟು.
ಇವನು ಕಾವಿನ ಮಗ.
ಅಲ್ಲ, ನಾನು
ನೀ
ಸೊ ಇವ್ರುಗಳಿದಾರಲ್ಲ, ಚೆನ್ನಾಗೇ ಇರ್ತಾರೆ. ಯಾವಾಗ ಬೇಕಾವಾಗ ಜಗಳಾಡ್ಕೊಂಡ್ಬಿಡ್ತಾರೆ. ಯಾವಾಗ ಜಗಳಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಅದೆಲ್ಲ ಆದಮೇಲೆ ಊಟ ಎಲ್ಲ ಆಯಿತು. ಊಟ ಮನೆಯಲ್ಲೇ ಪ್ರಿಪೇರ್ ಮಾಡಿದರು, ಪಲಾವ್ ಸಮಥಿಂಗ್ ಏನೋ ಮಾಡಿದರು. ಸೊ ನಮ್ಮಮ್ಮ ದಬಾಕೊಂಡ್ರು ನೋಡಿ, ಹೆಂಗೆ ದಬಾಕೊಂಡು ಅವರೇ ನಗ್ತಿದ್ದಾರೆ. ಅಲ್ಲ, ನಾನು ಐದು
ಗಾಯ್ಸ್ ನೋಡಿ ಗಾಯ್ಸ್, ಹೆಂಗ್ ಬಿದ್ದ.
ಈ ಕಡೆ
ಗಾಯ್ಸ್ ನೋಡಿ ಗಾಯ್ಸ್, ಹೆಂಗ್ ಬಿದ್ದಾಗವ್ರೆ ನಮ್ಮ ಮನೆಯಲ್ಲಿ. ನೋಡಿ,
ನಾನು ಎಂತ ಆಯ್ತಪ್ಪ ಅನ್ಕಂಡೆ.
ಹಿಂಗೆ ಕೂತಿದ್ರು, ಹಿಂಗೆ ಬಿದ್ದೋಗ್ಬಿಟ್ರು ನೋಡಿ ಇಲ್ಲಿ. ಯಾರ್ಯವರು?
ನಂಗೆ
ತರ್ಸಿ ತರ್ಸಿ, ಏನಾಗಿದೆ?
ಅಲ್ಲ, ನಾನು ಐದು
ಗಾಯ್ಸ್ ನೋಡಿ ಗಾಯ್ಸ್, ಹೆಂಗ್ ಬಿದ್ದ.
ಈ ಕಡೆ
ಗಾಯ್ಸ್ ನೋಡಿ ಗಾಯ್ಸ್, ಹೆಂಗ್ ಬಿದ್ದಾಗವ್ರೆ ನಮ್ಮ ಮನೆಯಲ್ಲಿ. ನೋಡಿ,
ನಾನು ಎಂತ ಆಯ್ತಪ್ಪ ಅನ್ಕಂಡೆ.
ಹಿಂಗೆ ಕೂತಿದ್ರು, ಹಿಂಗೆ ಬಿದ್ದೋಗ್ಬಿಟ್ರು ನೋಡಿ ಇಲ್ಲಿ. ಯಾರ್ಯವರು?
ನಂಗೆ
ತರ್ಸಿ ತರ್ಸಿ, ಏನಾಗಿದೆ?
ನಾಚಿಕೆ ಆಗಲ್ಲ ಇವನ್ ಜನ್ಮಕ್ಕಿಷ್ಟು. ಇವನೇ ಚಡ್ಡಿ ಹಾಕೋದೆಲ್ಲ ಓಡಾಡ್ತಾನೆ 10 ವರ್ಷ ಆದ್ರು.
ಗಾಯ್ಸ್, ನಾನು ಆಫ್ ಚಡ್ಡಿ ಹಾಕೊಂಡಿದ್ದೀನಿ, ಆಫ್ ಚಡ್ಡಿ.
ಹಂಗೆ ಹಾಕಿ ಮಮ್ಮಿ, ಅದು ರೋಲರ್.
ನಿಜ ಮಾಡ್ತೀನಿ ಕುಶ, ಹಿಂಗೆ ಹಾಕ್ತೀನಿ ನೋಡು.
ಗಾಯ್ಸ್, ನಾನು ಚಡ್ಡಿ ಹಾಕಿಲ್ಲ, ಹಾಕೊಂಡ್ ಬರ್ತೀನಿ ಇರಿ ಒಂದ್ ನಿಮಿಷ.
ಯಾವಾಗ ಹಾಕೊಂಡ್ಬರ್ತೀನಿ? ಅದ್ರಲ್ಲಿ ಹೋಗ್ಬಿಟ್ಟು ಅದು ಅರ್ಧ ಸೀರೆ ಎತ್ತು ನೋಡ್ತಾವನೆ. ಹಿಡಿಯಲ್ಲ, ಕೆಳಗಿಡಿತಿಲ್ಲ ಹೇಳು ಕುಶು.
ಅವ್ನು ಹೇಳ್ದಾಗಷ್ಟೇ.
ಹಾಂ,
ನಾನು ನಿಂಗೇನು ಮಾಡ್ತಾ ಇಲ್ಲ, ಸುಮ್ಮನೆ ಇದ್ಬಿಡು, ನಿಂಗೆ ಮಾತಾಡ್ಸಲ್ಲ.
ಊರಾಗೆ ಸ್ವರ್ಗಾನೆ ಕಾಯುತ್ತೈತೆ.
ಅದಲ್ಲ ಅದಲ್ಲ, ಆಗಲೇ ಹೇಳ್ದಲ್ಲ, ಏನದು ಆಗಲೇ ಹೇಳ್ದಲ್ಲ, ಮೋಜ್ ಕರ್ದಿಯಾ ಬೆಟ್ಟೆ.
ವಾ ಬೆಟ್ಟೆ ವಾ, ಮೋತ್ ಕರ್ದಿಯ ಕಂಬ ಪಡ ಚಡ್ಡಿ ಬಿಟ್ಬಿಡೋದು.
ನಾನು ನಿನ್ ಚಡ್ಡಿ ಕೈ ಹಾಕಿಲ್ಲ, ಕೈ ಹಾಕಿದ್ರೆ ಮಾತ್ರ ಸುಮ್ಮನೆ ಇರಲ್ಲ, ಹೇಳ್ತಾ ಇದ್ದೀನಿ.
ಮತ್ ನನ್ ಚಡ್ಡಿಗೆ ಯಾಕ್ ಕೈ ಹಾಕಿದ್ರಿ?
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಎಷ್ಟು ಕಾಮಿಡಿಯಾಗಿ ಮಕ್ಕಳ ಜೊತೆ ಎಲ್ಲ ಚೆನ್ನಾಗಿತ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವ್ರು ಏನು ಗೊತ್ತಾ, ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡ್ಬಿಡ್ತಾರೆ, ಸ್ಟಿಕ್ ಆದಂಗೆ ಆಗ್ಬಿಟ್ಟಿರುತ್ತೆ. ಒಂದು ಕಾಲು ಎತ್ತಿದ ತಕ್ಷಣ ಒಂದು ಕಾಲು ಅಲ್ಲೇ ಸ್ಟಿಕ್ ಆಗಿರುತ್ತಲ್ಲ, ಮುಗ್ಗಿಸ್ದಂಗಾಗಿ ಇದಾಗ್ತಾರೆ. ಏಟಾಗಿಲ್ಲ, ನಾರ್ಮಲಾಗಿ ಇದಾಗಿದೆ ಅಷ್ಟೇ. ನಾರ್ಮಲಾಗಿ ಫೆಲ್ ಡೌನ್ ಆಗಿದ್ದಾರೆ ಅಷ್ಟೇ. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all, bye, take care.